जाव अब वापस तका परतिवे ये जाओ इल्ला इगा <laughs> ओ इगा जाओकडे होबो딜ु हुदैता हा आधीच वापस तगय ಅಂತ ಹೇಳಿದಿದೆ ಈಗ ದೃಷ್ಟಾಕಳದು ಊಟ ಮಾಡೋದು ನಿಮಗೆ ಸೇರುತ್ತೆ ನಾನು ಈಗ ನಿಮಗೆ ಅಡ್ಡಿಪಡಸಲಿ ನೀವು ಯಾವ ತರ ಸಹಕತೆ ಆಕೊಳಪ್ಪ ನೀವು ಯಾವ ಊಟ ಮಾಡ್ತೇ ಮಾಡು ನನಗೆ ಯಾಕೆ ನಾನು ಇಂತ ಮರ ನಾರ್ ಮಾಡ್ತೀನಿ ನೀ ಊಟ ಮಾಡೋ ಟೀ ಮಾಡ್ತೀಯಾ ನಾನು 2 3 ಮತ್ತೆ ಜುಬ್ಬಾ ಕತ್ತಿ ಈ ಕ್ಯಾನ್ ಇಸಲ್ ತಕಿದ್ರಾ ತೋಜ ಜೈ ಅಂದರ ಕೇಳಿ ಇದರಲ್ಲಿ ತಪ್ಪೇನಿದೆ ಅದಕ್ಕೆ ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು ನಾವು ಓಟ್ಕೋಸ್ಕರ ರಾಜಕೀಯ ಮಾಡಲ್ಲ ಈ ಸಮಾಜದಲ್ಲಿರ್ತಕ್ಕಂಥ ಬಡವರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಅವ್ರಿಗೆ ನ್ಯಾಯ ಕೊಡಲಿಕ್ಕೋಸ್ಕರವಾಗಿ ನಾವು ಸರ್ಕಾರ ಕೆಲಸ ಮಾಡ್ತದೆ ಇದನ್ನ ಇದರಿಂದ ವಿಚಲಿತರಾಗ ಪ್ರಶ್ನೆ ಇಲ್ಲ ಇದರಲ್ಲಿ ರಾಜಿ ಮಾಡ್ಕೊಳ್ಳೋ ಪ್ರಶ್ನೆನೇ ಇಲ್ಲ ಆ ಕೆಲಸ ಮಾಡಬೇಕು ಆ ಥರ ಇವತ್ತು ಇಲ್ಲಿವರಿಗೆ ಮಾಡಿದ್ದೀವಿ ಮುಂದೆಯೂ ಕೂಡ ಮಾಡ್ತೀವಿ ನಮ್ಮ ಜೊತೆ ಇಲ್ಲಿ ಅಷ್ಟೇ ಸುಳ್ಳೇಳೋ ಹೇಳೋಕೆ ಇಲ್ಲಕ್ಕೆ ಹೋಗ್ಬಿಡಿ ಊಟ ಮಾಡೋ ಜೊತೆ ಇಲ್ಲಕ್ಕೆ ಹೋಗ್ಬಿಡಿ ನಮ್ಮ ಜೊತೆ ಇಲ್ಲಿ ನಿಮ್ಮ ಆಶೀರ್ವಾದ ಇಲ್ಲಿ ನನಗೆ ನೀವು ಆಶೀರ್ವಾದ ಮಾಡಿದ್ರೆ ಇನ್ನೂ ಹೆಚ್ಚು ಕೆಲಸ ಮಾಡೋಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಈ ಮೂರು ಸ್ಟೇಷನ್ಗಳನ್ನ ಕೌಲರಿನಲ್ಲಿ ಉದ್ಘಾಟನೆ ಮಾಡಿದ್ದೀವಿ ಜೈಪುರ್ಗೆ ಹೋಗಿ ಮಾಡಕ್ ಆಗ್ಲಿಲ್ಲ ಮಾಡೋಕ್ಕಾಗಲಿಲ್ಲ ಮೂರು ಮಾಡಿದೀವಿ ಈ ಮೂರು ಪೊಲೀಸ್ ಸ್ಟೇಷನ್ಗಳಿಂದ ಜನರಿಗೆ ಇದು ಮಾನವೀಯ ಸಂದೇಶದ ಜನವಾಹಿನಿ